ನಮಸ್ತೆ. ಈ ನರ್ಸರಿಯಲ್ಲಿ ತುಂಬ ಗಿಡಗಳು ಬಂದಿದೆ. ಏನೇನು ಬಂದಿದೆ ಅಂತ ನೋಡೋಣ. ಇವೆಲ್ಲ ದಾಸವಾಳ. ಇಲ್ಲಿ ಎಲ್ಲ ಥರದ ಹಣ್ಣು ಮತ್ತು ಹೂವಿನ ಗಿಡಗಳು ಸಿಗುತ್ತೆ. ಯಾರಿಗಾದರೂ ಗಿಡ ಬೇಕು ಅಂದರೆ ಕಾಲ್ ಮಾಡಿಕೊಂಡು ಹೋಗಿ. ಇದು ಸೇವಂತಿಗೆ, ಇವೆಲ್ಲ ಸೇವಂತಿಗೆ, ಜಿರೇನಿಯಂ ಇದು. ನಿಮಗೆ ಯಾವ ಕಲರ್ ಬೇಕು ಅಂತ ಹೇಳಿದ್ರೆ ಅವರು ತರಿಸ್ಕೊಡ್ತಾರೆ. ಇವೆಲ್ಲ ಸೇವಂತಿಗೆ ನೋಡಿ, ತುಂಬ ಒಳ್ಳೊಳ್ಳೆ ಸೇವಂತಿಗೆ ಬಂದಿದೆ, ಎಷ್ಟು ಚೆನ್ನಾಗಿದೆ. ಈ ಸೇವಂತಿಗೆ ಗಿಡವನ್ನು ನೀವು ಮನೆಗೆ ತಗೊಂಡು ಹೋದ ನಂತರ ರೀಪಾಟ್ ಮಾಡೋದಕ್ಕಿಂತ ಹಾಗೆ ಇಡೋದೇ ಬೆಸ್ಟ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಏಕೆಂದರೆ ರೀಪಾಟ್ ಮಾಡಿದ ತಕ್ಷಣ ಕೆಲವೊಂದೊಂದು ಸಲ ಗಿಡ ಸತ್ತೋಗುತ್ತೆ. ಯಾವಾಗಲೂ ರೀಪಾಟ್ ಮಾಡ್ತೀರಾ ಅಂದರೆ ಮಾತ್ರ ರೀಪಾಟ್ ಮಾಡ್ಕೊಳ್ಳಿ. ಈಗ ಬಂದು ಎರಡು ದಿನ ಆಗಿದೆ. ಹೂವೆಲ್ಲ ಒಣಗಿದ ನಂತರ ಹೂವುಗಳನ್ನೆಲ್ಲ ಕಟ್ ಮಾಡಿದಾಗ ಚಿಗುರು ಬರುತ್ತೆ ಅಂತ ಹೇಳ್ತಾರೆ. ನನಗೂ ನರ್ಸರಿಯಿಂದ ತಂದಂಥ ಗಿಡದ ಬಗ್ಗೆ ಹೆಚ್ಚು ಗೊತ್ತಿಲ್ಲ. ನಮ್ಮ ಮನೆಯಲ್ಲೇ ತುಂಬ ವೆರೈಟಿ ಸೇವಂತಿಗೆ ಗಿಡ ಇದೆ. ಅದಕ್ಕೆ ನಾನು ನರ್ಸರಿಯಿಂದ ಸೇವಂತಿಗೆ ಗಿಡವನ್ನು ತರೋದು ಕಡಿಮೆ. ಆದರೂ ಈ ಸಲ ಒಂದೆರಡು ಟೈಪ್ ತಂದುಕೊಂಡಿದ್ದೀನಿ. ಇಲ್ಲಿ ಕೆಲವು ಇಂಡೋರ್ ಪ್ಲಾಂಟ್ಸ್ ಇದೆ, ಕೆಲವು ಕೊಲಂಚೋ ಗಿಡನೂ ಬಂದಿದೆ, ಶೋ ಪ್ಲಾಂಟ್ಸು.
ಇದೊಂದು ರೀತಿ ಶೋ ಪ್ಲಾಂಟು, ತುಂಬ ಚೆನ್ನಾಗಿದೆ. ಎಂಡಲ್ಲೆಲ್ಲ ವೈಟ್ ಇದೆ. ಇದು ಅಷ್ಟೇ. ಇವೆಲ್ಲ ಡೇರೆ. ಇದು ನೀರು ಸೋಣೆ. ಇದು ಶೋ ಪ್ಲಾಂಟು. ಇದೆಲ್ಲ ಸೇವಂತಿಗೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಕಮೆಂಟ್ ಮೂಲಕ ತಿಳಿಸಿ. ಇದು ಬಾಂಬ್ ಅಂತ ಹೇಳ್ತಾರಲ್ಲ, ಇಂಡೋರಲ್ಲಿ ಇಡ್ಬೋದು. ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಇಂಥ ವೀಡಿಯೋಗಳನ್ನೆಲ್ಲ ನೋಡ್ಬೋದು. ಹೀಗೆ ಇಂಥ ವೀಡಿಯೋಗಳನ್ನು ಯಾವಾಗ ಗಿಡ ಬಂತು ಎಲ್ಲ ನಾನು ಹೇಳ್ತಾ ಇರ್ತೀನಿ, ಆಗ ನೀವು ನೋಡ್ಬೋದು. ಹಿಂದಿನ ವಿಡಿಯೋದಲ್ಲಿ ಈ ಟೈಮಿಗೆ ನಾನು ಸೇವಂತಿಗೆ ಗಿಡಕ್ಕೆ ಯಾವ ರೀತಿ ಆರೈಕೆ ಮಾಡ್ತೀನಿ, ಹಾಗೆಯೇ ಕೆಲವೊಂದು ಅಡುಗೆ ರೆಸಿಪಿಗಳನ್ನು ಹಾಕಿದ್ದೀನಿ, ತುಂಬ ಗಾರ್ಡನಿಂಗ್ ವೀಡಿಯೋಸನ್ನು ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಈ ನರ್ಸರಿ ಇರೋದು ಹರಿಶ್ಚಂದ್ರ ನರ್ಸರಿ, ಸೊರಬ, ಶಿವಮೊಗ್ಗ. ಈವರೆಗೆ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.